ನೀವು ಹೇಳ್ತಾ ಇರ್ಬೋದು, ಪಾಸ್ಟ್ರೇ ಅನೇಕರು ದೇವರ ಮಕ್ಕಳ ವಿರುದ್ಧವಾಗಿ ಏನೇನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಪ್ರೇರೆ, ನಾನು ಹೇಳ್ತೀನಿ ನೋಡಿ, ದೇವರ ಮಕ್ಕಳನ್ನು ಅಳಿಸೋದಕ್ಕೆ ಆಗೋದೇ ಇಲ್ಲ. ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತೇವೆ, ದೇವರು ಆದಾಮನನ್ನ ಏವಾಳನ್ನ ದೇವರು ಉಂಟು ಮಾಡಿದ್ರು. ಆದಾಮನ ಮೊದಲು ಉಂಟು ಮಾಡಿದ್ರು. ಏವಾಳನ್ನು ಹೇಗೆ ದೇವರು ಉಂಟು ಮಾಡಿದ್ರಂತೆ? ಆದಾಮನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆ ಎಲುಬನ್ನು ತೆಗೆದು ಅದರಲ್ಲಿ ಮದುಮಗಳನ್ನ ದೇವರು ಸಿದ್ಧ ಮಾಡಿದ್ರಂತೆ.
ಒಂದನ್ನು ತೆಗೆದು ಸ್ಥಳ.
ಮದುಮಗಳನ್ನ ಸಿದ್ಧ ಮಾಡಿದ್ರಂತೆ. ಹಲ್ಲೆಲೂಯಾ. ಆದರೆ ಹೊಸ ಒಡಂಬಡಿಕೆ ಮದುಮಗಳು ನಾವು ಅಂತ ಬೈಬಲ್ ಹೇಳ್ತೈತೆ. ನಮ್ಮನ್ನು ಹೇಗೆ ದೇವರು ಉಂಟು ಮಾಡಿದ್ರಂತೆ, ನಮ್ಮನ್ನು ಹೇಗೆ ಸೃಷ್ಟಿ ಮಾಡಿದ್ರಂತೆ. ಯೇಸು ಕ್ರಿಸ್ತನೆಂಬ ಕೊನೆಯ ಆದಾಮನು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಕೊಡುವಾಗ ಏನಾಯಿತು? ಒಂದು ರೀತಿಯಲ್ಲಿ ಅದು ನಿದ್ರೆ. ಯೇಸು ಕ್ರಿಸ್ತನು ನಿದ್ರೆ ಹೋದ. ಪಕ್ಕೆಯನ್ನು ತಿವಿದಾಗ ಆ ಪಕ್ಕೆಯಲ್ಲಿ ಏನು ಬಂದಂತೆ? ರಕ್ತ ನೀರು ಬಂದಂತೆ. ಆ ರಕ್ತ ನೀರಿಂದ, ಅಂದ್ರೆ ನೀರಿನಿಂದಲೂ ರಕ್ತದಿಂದಲೂ ಹುಟ್ಟಿದವರೇ ನಾವಾಗಿದ್ದೇವೆ. ನಮ್ಮನ್ನ ದೇವರು, ಈ ಮದುಮಗಳನ್ನ ದೇವರು, ಈ ಮದುಮಗಳನ್ನ ದೇವರು ಯೇಸು ಕ್ರಿಸ್ತನ ಪಕ್ಕೆಯಿಂದ ದೇವರು ತೆಗೆದಿರುವ ದೇವನಾಗಿದ್ದಾನೆ. ಆದ್ದರಿಂದಲೇ ಈ ಮದುಮಗಳನ್ನ, ಈ ಒಂದು ಸಭೆಯನ್ನ ಬದಲಾವಣೆ ಮಾಡಲು ಅಥವಾ ನಾಶ ಮಾಡಲು ಯಾರಿಂದನೂ ಸಾಧ್ಯವಾಗ್ತಾ ಇಲ್ಲ. ಎರಡು ಸಾವಿರ ವರ್ಷಗಳಿಂದ ಎಷ್ಟೋ ಬದಲಾವಣೆಗಳಾಗಿರ್ಬೋದು. ಬಸ್ ಬದಲಾವಣೆ ಆಗಿರ್ಬೋದು, ಟ್ರೈನ್ ಬದಲಾವಣೆ ಆಗಿರ್ಬೋದು, ಫ್ಯಾಕ್ಟ್ರಿಗಳು ಬದಲಾವಣೆ ಆಗಿರ್ಬೋದು, ಆಫೀಸ್ಗಳು ಬದಲಾವಣೆ, ನಿಮ್ಮ ಮೊಬೈಲ್ಸ್ ಬದಲಾವಣೆ ಆಗಿರ್ಬೋದು, ಅನೇಕ ವಿಷಯ ಬದಲಾವಣೆ ಆಗಿರ್ಬೋದು. ಆದರೆ ಸಭೆ ಇದ್ದ ಹಾಗೆ ಇದೆ, ವಾಕ್ಯ ಇದ್ದ ಹಾಗೆ ಇದೆ. ಈ ಎರಡು ಕೂಡ ಯಾರು ಕೂಡ ಕದಲ್ಸಕ್ಕಾಗಲ್ಲ. ಎಷ್ಟೋ ಜನರು ಬಂದರು, ಯಾರ್ಯಾರೋ ಬಂದರು, ಹಿಟ್ಲರ್ ಬಂದರು, ಎಂತೆಂಥವ್ರು ಬಂದರು, ಆದರೆ ಅವರೆಲ್ಲರೂ ಅಳಿದು ಹೋದ್ರು, ನಾಶವಾಗಿ ಹೋದರು. ಆದರೆ ಒಂದೇ ಒಂದು ನಾಶವಾಗದು ಇವತ್ತವರೆಗೂ ಇರೋದು ಯಾವುದಂದ್ರೆ, ಈ ಎರಡು ಸಾವಿರ ವರ್ಷಗಳ ಹಿಂದ ಉಳಿದಿರೋದು ಯಾವುದಂದ್ರೆ ಸಭೆ ಮತ್ತು ದೇವರ ವಾಕ್ಯ. ಯಾಕೆಂದ್ರೆ ಅದು ಕ್ರಿಸ್ತನಿಂದ ಜನಿಸಿದ್ದಾಗಿದೆ, ಕ್ರಿಸ್ತನಿಂದ ಹುಟ್ಟಿದ ಸಭೆ ಆಗಿದೆ ಪ್ರಿಯರೇ. ಕ್ರಿಸ್ತನಿಂದ ಹುಟ್ಟಿದ ಸಭೆಯನ್ನ ಯಾರು ಕೂಡ ನಾಶ ಮಾಡಲು ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಯೋಚನೆ ಮಾಡಿದವರು ನಾಶವಾಗ್ತಾರೆ. ಆದಾಮನನ್ನು ಏವಾಳನ್ನು ಸೈತಾನ ವಂಚಿಸಿರ್ಬೋದು, ಅವ್ರನ್ನ ಬೀದಿಗೆ ತಂದಿರ್ಬೋದು, ಅವ್ರನ್ನ ನಾಶ ಮಾಡಕ್ಕೆ ಪ್ರಯತ್ನ ಪಟ್ಟಿರ್ಬೋದು. ಬಟ್ ಯೇಸು ಕ್ರಿಸ್ತನಿಂದ ಹುಟ್ಟಿದ ಈ ಸಭೆಯನ್ನ, ದೇವರ ವಾಕ್ಯವನ್ನ, ಅದರಲ್ಲಿ ಯಾವ ಬದಲಾವಣೆ ಇಲ್ಲ. ಆವತ್ತಿಂದ ಎರಡು ಸಾವಿರ ವರ್ಷಗಳಿಂದ ಅದೇ ವಾಕ್ಯ, ಅದೇ ಒಂದು ಚೂರು ಅದರಲ್ಲಿ ಏನು ಬದಲಾವಣೆ ಆಗಿಲ್ಲ. ಸಭೆಗಳು ಅನೇಕ ಬಂದಿರ್ಬೋದು, ಅನೇಕ ಡಿನಾಮಿನೇಷನ್ಸ್ ಬಂದಿರ್ಬೋದು, ಆದರೆ ಎಲ್ಲ ಕಡೆ ಕೂಡ ಯೇಸು ಕ್ರಿಸ್ತನೇ ಇದ್ದಾನೆ. ಆದರೆ ಸಭೆಯನ್ನ ನಾಶ ಮಾಡ್ಬೇಕಂತ ಎಷ್ಟೋ ಜನರು ಯೋಚನೆ ಮಾಡಿದ್ರು, ಪ್ಲಾನ್ ಮಾಡಿದ್ರು, ಬಟ್ ಆಯ್ತಾ? ಆಗ್ಲೇ ಇಲ್ಲ.